ಕೋಲಾರ ನಗರದ ಮೂರು ಕಾಲೇಜುಗಳ ಅಭಿವೃದ್ಧಿಗೆ ಮೂವತ್ತು ಕೋಟಿ ರುಗಳನ್ನು ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಬಿಡುಗಡೆ ಮಾಡಿದ್ದಾರೆ. ಹಂತ ಹಂತವಾಗಿ ಕಾಲೇಜುಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಇಲ್ಲದಂತೆ ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕ ಕೊತ್ತೂರು ಮಂಜುನಾಥ್ ತಿಳಿಸಿದರು. ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಅಭಿವೃದ್ಧಿಗಾಗಿ ಮಂಜೂರಾಗಿದ್ದ ಆರು ಪಾಯಿಂಟ್ ಎಂಟು ಐದು ಕೋಟಿ ರುಗಳ ವೆಚ್ಚದಲ್ಲಿ ಹದಿನೈದು ನೂತನ ಕೊಠಡಿಗಳಿಗೆ ಹಾಗೂ ಒಂದು ಗ್ರಂಥಾಲಯಕ್ಕೆ ನಿರ್ಮಾಣಕ್ಕೆ ಸೋಮವಾರ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಎರಡನೇ ಕಾಲೇಜು ಇದಾಗಿದೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಕೊಠಡಿಗಳ ಸಂಖ್ಯೆ ಕಡಿಮೆ ಇದ್ದ ಕಾರಣ ಹದಿನೈದು ಕೊಠಡಿಗಳ ನಿರ್ಮಾಣಕ್ಕೆ, ಒಂದು ಗ್ರಂಥಾಲಯ ನಿರ್ಮಾಣಕ್ಕೆ ಆರು ಪಾಯಿಂಟ್ ಎಂಟು ಐದು ಕೋಟಿ ರುಗಳನ್ನು ಬಿಡುಗಡೆಯಾಗಿದೆ. ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಲಾಗಿದೆ. ಇನ್ನು ಹತ್ತು ಕೋಟಿ ರುಗಳನ್ನು ಕಾಲೇಜಿಗೆ ಬಿಡುಗಡೆ ಆಗಲಿದೆ. ಸರ್ಕಾರಿ ಜೂನಿಯರ್ ಕಾಲೇಜಿಗೆ ಐದು ಕೋಟಿ, ಬಾಲಕರ ಕಾಲೇಜಿಗೆ ಐದು ಕೋಟಿ, ಕಾಲೇಜುಗಳ ಅಭಿವೃದ್ಧಿಗೆ ಮೂವತ್ತು ಕೋಟಿ ರುಗಳನ್ನು ಉನ್ನತ ಶಿಕ್ಷಣ ಸಚಿವರು ಬಿಡುಗಡೆ ಮಾಡಿದ್ದಾರೆ ಎಂದು ತಿಳಿಸಿದರು. ಕೋಲಾರಕ್ಕೆ ಹೆಚ್ಚುವರಿಯಾಗಿ ಮೂರು ಇಂದಿರಾ ಕ್ಯಾಂಟೀನ್ಗಳನ್ನು ಪಡೆಯಲಾಗಿದೆ. ಈಗಾಗಲೇ ಹಳೆಯ ಬಸ್ ನಿಲ್ದಾಣದಲ್ಲಿ ಒಂದು ಕಾರ್ಯನಿರ್ವಹಿಸುತ್ತಿದೆ. ವೇಮಗಲ್ ಬಳಿ ಒಂದು, ಎಪಿಎಂಸಿ ಬಳಿ ಒಂದು ಹೊಸದಾಗಿ ನಿರ್ಮಿಸಲಾಗ್ತಿದೆ. ಮತ್ತೊಂದನ್ನು ಮಹಿಳಾ ಕಾಲೇಜಿನ ಬಳಿ ನಿರ್ಮಿಸಲಾಗುವುದು. ಇಲ್ಲಿ ವಸತಿ ನಿಲಯ, ಕೋಲಾರಮ್ಮನ ದೇವಸ್ಥಾನ ಮತ್ತು ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇರುವುದರಿಂದ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅವಶ್ಯಕತೆ ಇದೆ. ಮಾಜಿ ಸಚಿವ ಶ್ರೀನಿವಾಸ್ ಗೌಡರು ಈಗಾಗಲೇ ಐದು ಲಕ್ಷ ರುಗಳನ್ನು ನೀಡಿದ್ದಾರೆ. ನನ್ನ ಅನುದಾನದಲ್ಲಿ ಐದು ಲಕ್ಷ, ಎಂಎಲ್ಸಿಗಳಾದ ನಜೀರ್ ಅಹಮದ್ ಮತ್ತು ಅನಿಲ್ ಕುಮಾರ್ ಅವರ ಅನುದಾನ ಸೇರಿ ಇಪ್ಪತ್ತು ಲಕ್ಷ ರುಗಳನ್ನು ವೆಚ್ಚದಲ್ಲಿ ಸುಸಜ್ಜಿತವಾದ ಇಂದಿರಾ ಕ್ಯಾಂಟೀನನ್ನು ಈ ಭಾಗದಲ್ಲಿ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ರಾಜಕೀಯವಾಗಿ ಮಾತನಾಡಿದ ಅವರು, ಮೂಡ ಹಗರಣ ಆಗಿದೆ, ಆಗಿಲ್ಲ ಎಂದು ಹೇಳಲು ಬರುವುದಿಲ್ಲ. ಅದು ತನಿಖಾ ಹಂತದಲ್ಲಿದೆ. ಯಾರೇ ಮಾಡಿದರೂ ಅದು ತಪ್ಪಾಗೇ ಇರುತ್ತದೆ. ವಿಧಾನಸಭೆಯಲ್ಲಿ ಈ ಬಗ್ಗೆ ಬಿಜೆಪಿಯವರು ಗಲಾಟೆ ಮಾಡಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಉತ್ತರ ನೀಡಲು ಸಿದ್ಧರಾಗಿದ್ದರು. ಅವರು ಕೇಳಲು ಸಿದ್ಧರಾಗಿರಲಿಲ್ಲ ಅಷ್ಟೇ. ಅವರು ಪಾದಯಾತ್ರೆ ಮಾಡಲು ಹೊರಟಿದ್ದಾರೆ. ಬಿಜೆಪಿಯವರಿಗೆ ಅಭಿವೃದ್ಧಿ ಕುಂಠಿತಗೊಳಿಸುವ ಉದ್ದೇಶ ಅವರದಾಗಿದೆ. ಪಾದಯಾತ್ರೆ ಮಾಡುವುದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ. ತನಿಖೆ ನಡೆಯುತ್ತಿದೆ. ಕಾನೂನು ಪ್ರಕಾರ ತಪ್ಪು ಮಾಡಿದವರ ವಿರುದ್ಧ ಕ್ರಮ ಜರುಗುತ್ತದೆ. ಮೈಸೂರು ಮೂಡಾದಲ್ಲಿ ಎಲ್ಲರೂ ಸಾಚಗಳೇನಲ್ಲ. ಮೊದಲಿನಿಂದ ಎಲ್ಲ ರೀತಿಯ ಹಗರಣಗಳು ನಡೆದು ಹೋಗಿವೆ. ಹಾಗಂತ ಯಾರೂ ಹಗರಣ ಮಾಡಲು ಹೋಗಬಾರದು. ತನಿಖೆ ನಡೆಯುತ್ತಿದೆ. ಸದ್ಯದಲ್ಲೇ ವಾಸ್ತವಾಂಶ ಹೊರಬೀಳಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಗಂಗಾಧರರಾವ್, ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಕುಚ್ಚಿಮಲ್ ನಿರ್ದೇಶಕ ಶಂಶೀರ್, ಕೆಪಿಸಿಸಿ ವಕ್ತಾರ ದಯಾನಂದ್, ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಸಂದ್ರ ಗೋಪಾಲಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಜಂಜಿಮಲೆ ರಮೇಶ್, ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ವೈ ಶಿವಕುಮಾರ್, ಮುಖಂಡರಾದ ಮೈಲಾಂಡಹಳ್ಳಿ ಮುರಳಿ, ಕುರಿಗಳ ರಮೇಶ್, ರಾಮು, ವಿಜಯನಗರ ಮಂಜುನಾಥ್, ಉಮಾಶಂಕರ್, ರಾಮಯ್ಯ, ಚೌಡರೆಡ್ಡಿ, ಚಂದ್ರಶೇಖರ್ ಮುಂತಾದವರು ಹಾಜರಿದ್ದರು.
ಸರ್ಕಾರಿ ಮಹಿಳಾ ಕಾಲೇಜ್ ಕೋಲಾರ.
ಇಡೀ ಕರ್ನಾಟಕದಲ್ಲಿ ರೂರಲ್ ಏರಿಯಾದಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ಸೆಕೆಂಡ್ ಹೈಯೆಸ್ಟ್ ಸ್ಟೂಡೆಂಟ್ಸ್ ಇರುವಂಥ ಒಂದು ಕಾಲೇಜ್ ನಮ್ಮದು. ಮೂರು ಸಾವಿರದ ಇನ್ನೂರು ಸ್ಟೂಡೆಂಟ್ಸು ಈ ಕಾಲೇಜಲ್ಲಿ ಮಹಿಳೆಯರು ಇದ್ದಾರೆ, ಪಾಪ ಹೆಣ್ಮಕ್ಳು. ಇಲ್ಲಿ ರೂಮ್ಸು ನಾನು ಮೊದಲು ಶಾಸಕನಾಗಿ ಬಂದಿದ್ದ ತಕ್ಷಣ ಫಸ್ಟ್ ಟೈಮ್ ಇಲ್ಲಿ ಬಂದಾಗ ರೂಮ್ಸು ಡಿಮ್ಯಾಂಡ್ ಇತ್ತು, ಸ್ಟೂಡೆಂಟ್ಸ್ ಎಲ್ಲ ಹೇಳಿದರು. ಇವಾಗ ಹದಿನೈದು ರೂಮು ಒಂದು ಲೈಬ್ರರಿ, ಹದಿನೈದು ರೂಮು ಒಂದು ಲೈಬ್ರರಿ, ಟೋಟಲ್ ಆಗಿ ಪ್ರಾಜೆಕ್ಟ್ ಕಾಸ್ಟು ಆರು ಕೋಟಿ ಎಂಬತ್ತೆಂಟು ಲಕ್ಷ. ಆರು ಕೋಟಿ ಎಂಬತ್ತೆಂಟು ಲಕ್ಷದನ್ನು ಇವಾಗ ಇಮಿಡಿಯೇಟ್ ಮಾಡಿಸಿದ್ವಿ, ಇವತ್ತು ಪೂಜೆ ಮಾಡಿದ್ವಿ. ಆರು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನು ಟೆಂಡರ್ ಆಗೋಗಿದೆ. ಟೆಂಡರು ಯಾರಿಗಾಗಿದೆ ಗೊತ್ತಿಲ್ಲ ನನಗೆ. ಅವ್ರು ಇಂಜಿನಿಯರ್ಸ್ ಅವ್ರು ಬಂದಿದ್ದರು, ಕಾಲೇಜ್ ಅವ್ರ ಹತ್ರ ಮಾತಾಡಿದ್ದಾರೆ. ಇವತ್ತು ಕನ್ಸ್ಟ್ರಕ್ಷನ್ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಹತ್ತು ಕೋಟಿ ರೂಪಾಯಿ ಇದಕ್ಕಿದೆ, ಇನ್ನೊಂದು ಹತ್ತು ಕೋಟಿ ಇದೆ ಇದಕ್ಕೆ, ಇನ್ನೂ ಒಂದು ಹತ್ತು ಕೋಟಿ ಇದೆ. ಆಮೇಲೆ ನಮ್ಮ ಜೂನಿಯರ್ ಕಾಲೇಜ್ಗೆ ಒಂದು ಐದು ಕೋಟಿ ಇದೆ. ಅಲ್ಲಿ ನಮ್ಮ ಇನ್ನೊಂದು ಕಾಲೇಜ್ಗೆ ಒಂದು ಬಾಲಕಿಯರ ಕಾಲೇಜ್ ಇದೆಯಲ್ಲ, ಅದಕ್ಕೊಂದು ಹತ್ತು ಕೋಟಿ ರೂಪಾಯಿ ಇದೆ. ಟೋಟಲ್ ಆಗಿ ಮೂವತ್ತು ಕೋಟಿ ರೂಪಾಯಿಯಷ್ಟು ಕಾಲೇಜುಗಳಿಗೆ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರನ್ ಅವರು ನಮಗೆ ಕೊಟ್ಟಿದ್ದಾರೆ. ಅಂತ ಇವಾಗ ಟೆಂಡರ್ಗಳಾಗಿರೋದನ್ನು ಇಮ್ಸ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಅಂತೇಳಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಕೇಳಿದ್ದೀವಿ, ಮಾಡಿದ್ದಾರೆ. ಹಂತ ಹಂತವಾಗಿ ಆ ಟೆಂಡರ್ ಪ್ರೋಗ್ರೆಸ್ ಮುಗಿತಾ ಮುಗಿತಾ ಒಂದೊಂದೊಂದನ್ನು ಮಾಡ್ಕೊಂಡು ಹೋಗ್ತೀವಿ. ಒಳ್ಳೆ ಇದು ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಇದೆ, ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ.
ಸರ್, ಒಂದು ಇಂದಿರಾ ಕ್ಯಾಂಟೀನ್ ಬೇಕು ಅಂತ ಒಂದು
ಹೌದೌದು, ಇವಾಗ ಇಂದಿರಾ ಕ್ಯಾಂಟೀನು ಎಕ್ಸ್ಟ್ರಾ ನಾವು ಮೂರು ತೊಗೊಂಡಿದ್ದೀವಿ. ಒಂದು ಆಲ್ರೆಡಿ ನಮ್ಮ ಕೋಲಾರ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದಿದೆ, ಇನ್ನೊಂದು ವೇಮ್ಗಲಲ್ಲಿ ರೆಡಿಯಾಗಿದೆ, ಎ ಪಿ ಎಮ್ ಸಿ ಹತ್ರ ಒಂದು ಮಾಡಬೇಕು, ಇನ್ನೊಂದು ಇಂದಿರಾ ಕ್ಯಾಂಟೀನ್ನ ಇಲ್ಲಿ ಮಾಡಬೇಕು ಅಂತ ಒಂದು ಐಡಿಯಾ ಇದೆ ನಮಗೆ. ಯಾಕಂದರೆ ಇಲ್ಲಿ ಏನಂತ ಹೇಳಿದ್ರೆ ಕಾಲೇಜಸ್ಸು, ಹಾಸ್ಟೆಲ್ಸ್ ಇದೆ, ಆಮೇಲೆ ದೇವಸ್ಥಾನ, ಶಿವನ ದೇವಸ್ಥಾನ ಇದೆ, ಕೋಲಾರಮ್ಮನ ದೇವಸ್ಥಾನ ಇದೆ. ಇಲ್ಲಿರೋದ್ರಿಂದ ಇಲ್ಲೊಂದು ಕ್ಯಾಂಟೀನ್ ಮಾಡೋಣ ಅಂತ ಒಂದು ಐಡಿಯಾ ಇದೆ. ನಮ್ಮ ಶ್ರೀನಿವಾಸ್ ಗೌಡ್ರು ಮೊದಲು ಅವರು ಅನುದಾನದಲ್ಲಿ ಒಂದು ಐದು ಲಕ್ಷವನ್ನು ಕೊಟ್ಟು ಇಲ್ಲಿ ಒಂದು ಇದನ್ನು ರೆಡಿ ಮಾಡಿಸಿದ್ದಾರೆ ಕ್ಯಾಂಟೀನ್ಗೆ. ನಾವು ಅದಕ್ಕಿನ್ನ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚಿದೆ. ನಾನೊಂದು ಐದು ಲಕ್ಷ, ನಮ್ಮ ಅನಿಲಣ್ಣ ಅವ್ರದ್ದು ಒಂದು ಐದು ಲಕ್ಷ, ನಜೀರಣ್ಣ ಅವ್ರದ್ದು ಒಂದು ಐದು ಲಕ್ಷನೂ ಹಾಕಿ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿ ಇಂದಿರಾ ಕ್ಯಾಂಟೀನು ಇಲ್ಲೊಂದು ಮಾಡೋದಕ್ಕೆ ಮಾಡ್ತೀವಿ. ಕ್ಯಾಂಟೀನ್ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿನೂ ಮಾಡ್ತೀವಿ.
ಸರ್, ರಾಜಕೀಯವಾಗಿ
ಸ್ಟೂಡೆಂಟ್ ಓಕೆ ಸರ್, ಓಕೆ, ಚರ್ಚೆ ಮಾಡೋಕ್ಕಾಗಲ್ಲ. ನೀವು ನಾವು ಉತ್ತರ ಕೊಡೋಕೆ ನೀವು ಕೇಳಿದ್ರ, ನಾವು ಅವ್ರು ಕೇಳಿದ್ರ ನಾವು ಉತ್ತರ ಕೊಡ್ಬೇಕಂದ್ರೆ, ನಮ್ಮ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕಂದ್ರೆ ಅವ್ರು ಕೇಳಿದ್ರ, ಗಲಾಟೆ ಮಾಡಿಲ್ವ ಅವರು? ಕಾನೂನು ಪ್ರಕಾರವಾಗಿ ಎಸ್ ಐ ಟಿ ನಡಿಬೇಕಂದ್ರೆ, ಒಂದು ಎನ್ಕ್ವೈರಿ, ಒಂದು ಸಂಸ್ಥೆಗೆ ಯಾವುದೋ ವಹಿಸಿ ಎನ್ಕ್ವೈರಿ ನಡಿಬೇಕಂದ್ರೆ ಕಾನೂನು ಪ್ರಕಾರವಾಗಿ ಅದ್ರ ಬಗ್ಗೆ ಎಲ್ಲಾದರೂ ಮಾತಾಡೋದು ತಪ್ಪು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದಾಗಿ. ಇವಾಗ ಕೋರ್ಟಲ್ಲಿ ಕೇಸ್ ಇರ್ಬೇಕಂದ್ರೆ ನಾವು ಡಿಸ್ಕಷನ್ ಮಾಡೋದಕ್ಕೆ ತಪ್ಪಲ್ವ ಅದು? ಅದೇ ರೀತಿಯಲ್ಲಿ ಒಂದು ಎನ್ಕ್ವೈರಿ ನಡೀತಾ ಇರಬೇಕಂದ್ರೆ ಅಸೆಂಬ್ಲಿಯಲ್ಲಿ ಮಾಡೋದನ್ನ ತಪ್ಪು ಅಂತೇಳಿ ಸ್ಪೀಕರ್ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ಕಾನೂನು ಪ್ರಕಾರವಾಗಿ ಇದನ್ನು ಕೊಡೋದಕ್ಕಾಗೋದಿಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಿಮಗೆ ಇವತ್ತು ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ಇದು ಒಂದು ಎನ್ಕ್ವೈರಿ ನಡೀತಾ ಇರೋದ್ರಿಂದ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಆ ಅವಕಾಶ ಅಂತ ಇದು ಮಾಡಿದ್ದಾರೆ. ಅವರು ಇವಾಗ ಪಾದಯಾತ್ರೆ ಅದು ಇದು ಮಾಡ್ತಾ ಇದ್ರೆ ಮಾಡಲಿ, ಪರವಾಗಿಲ್ಲ, ಒಳ್ಳೆ ಅಂತ. ನಾವು ನಮ್ಮ ಸರ್ಕಾರ ಇದೆ, ಸರ್ಕಾರದಲ್ಲಿ ಏನು ರಿಪೋರ್ಟ್ ಕೊಡಬೇಕು, ಅಲ್ಲಿ ನಡೆದಿದೆಯಾ ಇಲ್ವಾ ಅನ್ನೋದನ್ನ ಇದು ಮಾಡ್ತಾರೆ.
ಅಲ್ಲ ಸರ್, ಸರ್ಕಾರದ ಅಧೀನದಲ್ಲಿರುವಂಥದ್ದು ಒಂದು ಸರ್ಕಾರದ ಅಧೀನದಲ್ಲಿರೋ ಸಂಸ್ಥೆ ಸರ್ಕಾರದ ಸರ್ಕಾರದ ವಿರುದ್ಧ ಏನಾದ್ರು ರಿಪೋರ್ಟ್ ಕೊಡ್ತಾರ ಅವ್ರು?
ಎಸ್ I T ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ರಿಪೋರ್ಟ್ ಕೊಡುತ್ತಾ?
ಇಲ್ಲ, ರಿಪೋರ್ಟ್ ಕೊಡಲೇಬೇಕು, ಏನಿದೆ ವಾಸ್ತವಾಂಶ ಕೊಡಬೇಕಲ್ಲ.
ಹೆಂಗ್ ಸಾಧ್ಯ ಸರ್? ಯಾವ ಗೌರ್ಮೆಂಟ್ ಅಲ್ಲಿ ಹಂಗ?
ಇಲ್ಲ, ಯಾವ ಗೌರ್ಮೆಂಟ್ ಇದ್ರು ಕಾನೂನನ್ನ ಬಿಟ್ಟು ಕಾನೂನನ್ನ ಜಂಪ್ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ ಯಾರಾದರೂ? ಕಾನೂನನ್ನ ಜಂಪ್ ಮಾಡಿ ಹೋಗೋಕ್ಕಾಗೋದಿಲ್ಲ. ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಅದನ್ನೇ ಮಾಡ್ಬೇಕಲ್ವ ಅವರು, ಹಂಗೆ ಬಿಟ್ಟು ಮಾಡಕ್ಕೆ ಹೆಂಗಾಗುತ್ತೆ?
ಸರಿ ಸಿಎಂ ವಿರುದ್ಧನೇ ಆರೋಪ ಇರೋದ್ರಿಂದ ಅವ್ರು ಅವ್ರ ವಿರುದ್ಧ ರಿಪೋರ್ಟ್ ಕೊಡ್ತಾರ?
ಸರ್ ಎಲ್ಲ ಮೂರು.
ಖಂಡಿತ ತಪ್ಪಾಗಿದ್ರೆ ಕೊಟ್ಟೆ ಕೊಡ್ತಾರೆ, ಯಾಕೆ ಕೊಡಲ್ಲ? ಕೊಳ್ಳೇಬೇಕಲ್ವಾ, ರಿಪೋರ್ಟ್ ಕೊಡಲೇಬೇಕಲ್ಲ. ಆಗ ಇನ್ನೊಂದು ಸಂಸ್ಥೆ ಎನ್ಕ್ವೈರಿ ಮಾಡಿದಾಗ ರಿಪೋರ್ಟು, ಅವಾಗ ಇವ್ರದ್ದು ಏನಾಗುತ್ತೆ ಗತಿ?